ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡಬೇಕು ಅಂತಾರಲ್ಲ, ಇದು ಲೈನು ಕುಂಭ ರಾಶಿಯವರಿಗೆ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ. ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು ವೀಕ್ಷಕರೇ. ಕುಂಭ ರಾಶಿಯವರ ಮೈಂಡ್ಸೆಟ್ಟು ಇದೇ ಥರ ಇರುತ್ತೆ. ತಾಳ್ಮೆಯೇ ಇವರ ಬಲವಾದ ಅಸ್ತ್ರ ವೀಕ್ಷಕರೇ. ಅರ್ಜುನನಿಗೆ ಪಾಶುಪತಾಸ್ತ್ರ ಹೇಗೋ ಅದೇ ಥರ ಕುಂಭ ರಾಶಿಯವರಿಗೆ ತಾಳ್ಮೆನೇ ಒಂದು ಪಾಶುಪತಾಸ್ತ್ರ ಥರ. ತಾಳ್ಮೆಯಿಂದಲೇ ಎಲ್ಲರನ್ನ ಮಟ್ಟ ಹಾಕ್ತಾರೆ, ತಾಳ್ಮೆಯಿಂದಲೇ ಎಲ್ಲರ ಮನಸ್ಸನ್ನು ಗೆಲ್ತಾರೆ ಕುಂಭ ರಾಶಿಯವರು. ವೈದಿಕ ಜ್ಯೋತಿಷ್ಯದ ಪ್ರಕಾರ ಕುಂಭ ರಾಶಿಯವರು ಮಾನವೀಯ ಗುಣಗಳನ್ನು ಹೊಂದಿರ್ತಾರೆ. ಕಷ್ಟ ಎಂದರೆ ಸಾಕು, ತಕ್ಷಣ ಮಿಡಿಯುತ್ತಾರೆ. ಯಾರದೇ ನೆರವಿಗೆ ಬೇಕಾದರೂ ಮುಂಚೂಣಿಯಲ್ಲಿ ನಿಲ್ಲುತ್ತಾರೆ. ಕುಂಭ ರಾಶಿಯವರು ನಿಜಕ್ಕೂ ಮಾನವೀಯತೆಯ ಸಾಕಾರ ಮೂರ್ತಿಗಳು. ಮಾತಿಗೆ ಬಣ್ಣ ಕಟ್ಟುವಂತಹ ವ್ಯಕ್ತಿತ್ವ ಕುಂಭ ರಾಶಿಯವರದ್ದಲ್ಲ. ಏನಿದ್ರೂ ನೇರ ಮಾತು, ನೇರ ನುಡಿ, ಇನ್ನೊಬ್ಬರಿಗೆ ಬಕೆಟ್ ಹಿಡಿಯೋದು, ಇನ್ನೊಬ್ಬರ ಮುಂದೆ ಕೈ ಚಾಚುವುದು, ತಲೆ ತಗ್ಗಿಸುವುದು ಇವರ ರಕ್ತದಲ್ಲೇ ಬಂದಿಲ್ಲ. ಸ್ವಾಭಿಮಾನಕ್ಕೆ ತಕ್ಕ ರಾಶಿ, ನಿಯತ್ತಿಗೆ ನಿಷ್ಠೆಗೆ ರಾಶಿ ಅಂದರೆ ಅದು ಕುಂಭ ರಾಶಿ ಮಾತ್ರ. ಒಂದು ಹೊತ್ತು ಊಟ ಇಲ್ಲ ಅಂದರೂ ಪರವಾಗಿಲ್ಲ, ಇನ್ನೊಬ್ಬರ ಮುಂದೆ ಕೈ ಚಾಚುವುದು, ತಲೆ ತಗ್ಗಿಸುವುದು ಇವರ ಜಾಯಮಾನದಲ್ಲೇ ಇಲ್ಲ. ಕುಂಭ ರಾಶಿಯವರಿಗೆ ಬೇರೆಯವರು ಯಾವುದೇ ಸಲಹೆ ಸೂಚನೆಯನ್ನು ನೀಡಿದರೆ ಇವರು ಅದನ್ನು ಅಷ್ಟು ಸುಲಭವಾಗಿ ಕೇಳೋದಿಲ್ಲ ಮತ್ತು ಅದನ್ನು ಅಳವಡಿಸಿಕೊಳ್ಳೋದಿಲ್ಲ. ಯಾಕಂದರೆ ಆ ಸಲಹೆ ಸೂಚನೆಗಳನ್ನು ಅಳೆದು ತೂಗಿ ಅದರ ಪರಿಣಾಮಗಳನ್ನು ಸ್ವಂತ ಅನುಭವಕ್ಕೆ ಬಂದಾಗ ಮತ್ತು ಸಂಪೂರ್ಣವಾಗಿ ನಂಬಿಕೆ ಇದ್ದರೆ ಮಾತ್ರ ತಮ್ಮ ಜೀವನದಲ್ಲಿ ಆ ಸಲಹೆ ಸೂಚನೆಗಳನ್ನು ಅಳವಡಿಸಿಕೊಳ್ಳುತ್ತಾರೆ. ಕುಂಭ ರಾಶಿಯವರ ಮನಸ್ಸಿನಲ್ಲಿ ಎಷ್ಟೇ ನೋವು ಕಷ್ಟಗಳು ಇದ್ದರೂ ಕೂಡ ಎಲ್ಲರ ಜೊತೆ ನಗುಮುಖದಿಂದ ಮಾತನಾಡುತ್ತಾರೆ. ತಮ್ಮ ನೋವುಗಳನ್ನು ತಮ್ಮ ಮನಸ್ಸಿನಲ್ಲಿಯೇ ಇಟ್ಟುಕೊಂಡು ತಮ್ಮ ನೋವನ್ನು ತಾವೇ ಅನುಭವಿಸುತ್ತಾರೆ. ಕುಂಭ ರಾಶಿಯವರು ಯಾರಿಗೂ ತೊಂದರೆ ನೋವು ಕೊಡದೆ ಒಬ್ಬರೇ ತಮ್ಮ ಪಾಡಿಗೆ ತಾವು ಇರುತ್ತಾರೆ.
ಕುಂಭ ರಾಶಿಯವರು ತಮ್ಮ ಜೀವನದ ಕುರಿತು ಸಾಕಷ್ಟು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡ್ತಾರೆ. ತಮ್ಮ ಸ್ವಂತ ಅನುಭವಗಳನ್ನು ನಂಬಿಕೊಂಡು ಇವರು ಜೀವನದಲ್ಲಿ ಮುಂದುವರಿಯುತ್ತಾರೆ. ಯಾರೋ ಹೇಳಿದ ಮತ್ತು ಎಲ್ಲೋ ಕೇಳಿದ ಮಾತುಗಳ ಮೇಲೆ ನಂಬಿಕೆಯನ್ನು ಇಡುವುದಿಲ್ಲ. ತಮ್ಮ ಅನುಭವಕ್ಕೆ ಬಂದರೆ ಮಾತ್ರ ಫಾಲೋ ಮಾಡ್ತಾರೆ ಮತ್ತು ನಂಬುತ್ತಾರೆ. ಇದು ಇವರ ವಿಶೇಷ ಗುಣ ವೀಕ್ಷಕರೇ. ಕುಂಭರಾಶಿಯವರು ಪ್ರತಿದಿನ ಒಂದೇ ರೀತಿಯ ಮನಸ್ಥಿತಿಯನ್ನು ಹೊಂದಿರುವುದಿಲ್ಲ. ಕುಂಭರಾಶಿಯವರಿಗೆ ಜೀರ್ಣಕ್ರಿಯೆ ಸಂಬಂಧಿತ ಕಾಯಿಲೆ, ನಿದ್ರಾಹೀನತೆ, ಹಲ್ಲು, ಗಂಟಲು, ಹೊಟ್ಟೆ ಸಂಬಂಧಿತ ಸಮಸ್ಯೆಗಳು ಕಾಡುತ್ತವೆ. ಕುಂಭರಾಶಿಯವರಿಗೆ ಮಾನಸಿಕ ನೆಮ್ಮದಿ ತುಂಬ ಕಡಿಮೆ ಇರುತ್ತದೆ ವೀಕ್ಷಕರೇ. ಕುಂಭರಾಶಿಯವರಿಗೆ ವಿಪರೀತವಾದಂತಹ ಜ್ಞಾನ, ಬುದ್ಧಿವಂತರಾದರೂ ಕೂಡ ಜೀವನದಲ್ಲಿ ಸಾಲು ಸಾಲು ಸೋಲು, ಕಷ್ಟ, ನೋವು ಅನುಭವಿಸುತ್ತಾ ಬಂದಿರುತ್ತಾರೆ. ಶ್ರಮಕ್ಕೆ ತಕ್ಕ ಪ್ರತಿಫಲ ಇವರಿಗೆ ಸಿಗುವುದಿಲ್ಲ. ಯಾಕಂದರೆ ಇವರ ರಾಶಿಯ ಅಧಿಪತಿ ಶನಿ ಆಗೋದ್ರಿಂದ ತುಂಬ ಕಷ್ಟ, ನೋವು ಇರುತ್ತದೆ. ಕುಂಭ ರಾಶಿಯವರು ಯಾರನ್ನೂ ಅಷ್ಟು ಸುಲಭವಾಗಿ ನಂಬೋದಿಲ್ಲ. ಎದುರಿನವರ ಬಗ್ಗೆ ಸಂಪೂರ್ಣವಾಗಿ ಅರಿಯುವ ಮುನ್ನ ಆ ವ್ಯಕ್ತಿಯನ್ನು ನಂಬೋದಿಲ್ಲ. ಯಾಕಂದರೆ ತುಂಬ ಸಲ ಮೋಸ ಹೋಗಿರ್ತಾರೆ. ಇವರು ಅತಿಯಾಗಿ ನಂಬಿದವರೇ ಇವರಿಗೆ ಬೆನ್ನಿಗೆ ಚೂರಿ ಹಾಕಿರ್ತಾರೆ. ಆದ್ದರಿಂದ ಯಾರ ಮೇಲೂ ನಂಬಿಕೆಯನ್ನು ಇಡುವುದಿಲ್ಲ. ಕುಂಭ ರಾಶಿಯವರ ಸ್ಪೆಷಲ್ ಗುಣ ಯಾವುದೆಂದರೆ ರಾಜಿಯಾಗದೇ ಇರುವ ಗುಣ, ಹಠದ ಸ್ವಭಾವ ಮತ್ತು ಏಕಾಂತ. ಸ್ನೇಹಿತರೊಂದಿಗೆ ಮೋಜು ಮಸ್ತಿ ಮಾಡೋದಂದರೆ ತುಂಬ ಇಷ್ಟ ಇರುತ್ತದೆ. ಕುಂಭ ರಾಶಿಯವರು ತುಂಬ ಆಳವಾದ ಚಿಂತಕರು. ಕುಂಭ ರಾಶಿಯವರು ಬೇರೆಯವರ ಸಮಸ್ಯೆಗಳನ್ನು ತುಂಬ ಸುಲಭವಾಗಿ ಪರಿಹಾರ ಮಾಡುವಂಥವರು. ಆದರೆ ತಮ್ಮ ವಿಷಯಕ್ಕೆ ಬಂದರೆ ತುಂಬ ಗೊಂದಲಕ್ಕೀಡಾಗುತ್ತಾರೆ. ಕುಂಭ ರಾಶಿಯವರು ಕೆಲವೊಂದು ಸಾರಿ ಅವರ ಮೈಂಡಲ್ಲಿ ಒಂದು ಥಾಟ್ ಬರುತ್ತೆ, ಎಲ್ಲದರಿಂದ ಎಲ್ಲರಿಂದ ದೂರ ಇರಲು, ಏಕಾಂತವಾಗಿ ಒಬ್ಬರೇ ಇರಲು ತುಂಬ ಬಯಸುತ್ತಾರೆ ವೀಕ್ಷಕರೇ. ಇದು ಕುಂಭ ರಾಶಿಯವರ ವಿಶೇಷ ಗುಣಗಳ ಬಗ್ಗೆ ತಿಳಿಸಿಕೊಟ್ಟೆ. ಈ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.